News 5ಗೆ ಸ್ವಾಗತ. ಮಾಲೂರು ತಾಲೂಕಿನ ಮಾಸ್ತಿ ಹೋಬಳಿಯ ಸರ್ವೆ ನಂಬರ್ 525ರಲ್ಲಿ ಕೂಲಿ ಕಾರ್ಮಿಕರು, ದೀನದಲಿತರು ಬಂಡೆಗಳ ಮೇಲೆ ನಿರ್ಮಿಸಿಕೊಂಡಿದ್ದ ಮನೆಗಳನ್ನು ತಹಶೀಲ್ದಾರ್ ಮತ್ತು ಆರ್ಐ ನಾರಾಯಣಸ್ವಾಮಿ ರಾಜಕಾರಣಿಗಳ ಒತ್ತಡಕ್ಕೆ ಸಿಲುಕಿ ಏಕಾಏಕಿ ಧ್ವಂಸ ಮಾಡಿರೋದು ಶೋಚನೀಯ ಸಂಗತಿಯಾಗಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ ಅವರು, ಮಾಸ್ತಿಯ ಸರ್ವೆ ನಂಬರ್ 350 ಸರ್ಕಾರಿ ಸಂತೆ ತೋಪಿನಲ್ಲಿ ಅಕ್ರಮ ಇ ಖಾತೆ ಹಾಗೂ 525 ಸರ್ಕಾರಿ ಗೋಮಾಳ ಭೂಮಿಯಲ್ಲಿ ಪ್ರಭಾವಿ ವ್ಯಕ್ತಿಗಳು ಒತ್ತುವರಿ ಮಾಡಿಕೊಂಡಿರೋದನ್ನು ತೆರವುಗೊಳಿಸಲಿಲ್ಲ ಯಾಕೆ? ಮಾಸ್ತಿ ಬಸ್ ನಿಲ್ದಾಣದಲ್ಲಿ ಅಕ್ರಮ ಅಂಗಡಿ ಮಳಿಗೆಗಳು ತಲೆ ಎತ್ತಿರೋದನ್ನ ಹಾಗೂ ಸರ್ಕಾರಿ ಗೋಮಾಳ ಭೂಮಿಯನ್ನ ಕೂಡಲೇ ಜಿಲ್ಲಾಡಳಿತ ತೆರವುಗೊಳಿಸಬೇಕು ಅಂತ ದಲಿತ ಸಂಘರ್ಷ ಸಮಿತಿ ತಾಲೂಕು ಸಂಚಾಲಕ ಎಸ್ಎಂ ವೆಂಕಟೇಶ್ ಆಗ್ರಹಿಸಿದರು. ಇನ್ನು ಕಾಲ್ನಡಿಗೆಯಲ್ಲಿ ಆಗಮಿಸಿದ ಸಂಘಟಕರು ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಉದ್ಯಾನವನದಲ್ಲಿರುವ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದ್ರು. ಪ್ರತಿಭಟನಾ ಸ್ಥಳಕ್ಕೆ ಕೋಲಾರ ಗ್ರೇಡ್ 2 ತಹಶೀಲ್ದಾರ್ ಮಂಜುನಾಥ್ ಆಗಮಿಸಿ ಮನವಿಯನ್ನು ಸ್ವೀಕರಿಸಿದ್ರು. ಈ ಸಂದರ್ಭದಲ್ಲಿ ರಾಜ್ಯ ಸಂಘಟನಾ ಸಂಚಾಲಕ ಸೂಲಿಕುಂಟೆ ರಮೇಶ್, ಜಿಲ್ಲಾ ಸಂಚಾಲಕ ಚವ್ವೇನಹಳ್ಳಿ ವಿಜಿ, ಮಾಸ್ತಿ ಹೋಬಳಿಯ ಸಂಚಾಲಕ ವರದಾಪುರ ನಾರಾಯಣಸ್ವಾಮಿ, ಸಂಘಟನಾ ಸಂಚಾಲಕ ಡಿಎನ್ ನಾರಾಯಣಸ್ವಾಮಿ, ಅಂಬರೀಶ್ ಮೌರ್ಯ, ಯಶವಂತಪುರ ಮುನಿರಾಜು ಮತ್ತಿತರರು ಉಪಸ್ಥಿತರಿದ್ದರು.
ಮಾಸ್ತಿ ಹೋಬಳಿ ಮಾಸ್ತಿ ಗ್ರಾಮದ ಸರ್ವೆ ನಂಬರ್ 525ರಲ್ಲಿ 62 ಎಕರೆ 19 ಗುಂಟೆ ಜಮೀನನ್ನ ಇವತ್ತು ಖಾಸಗಿ ವ್ಯಕ್ತಿಗಳು ಅಕ್ರಮವಾಗಿ ಸ್ವಾಧೀನಪಡಿಸಿಕೊಂಡಿದ್ದು, ಇವತ್ತು ತಾಲೂಕು ಆಡಳಿತ ಕಣ್ಣಿದ್ದು ಕೂಡರಂತೆ ವರ್ತನೆ ಮಾಡ್ತಾ ಇರ್ತಕ್ಕಂಥದ್ದು ದುರದೃಷ್ಟಕರ. ಇವತ್ತು ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ನಮ್ಮದೇ ಇದು ಜಮೀನು ಅಂತೇಳಿ 1 ಲಕ್ಷ 2 ಲಕ್ಷಕ್ಕೆ ಒಂದೊಂದು ನಿವೇಶನಗಳನ್ನ ಮಾಡಿ ಇವತ್ತು ಮಾರಾಟ ಮಾಡ್ತಾ ಇದ್ದಾನೆ. ಆದ್ರೆ ನಮ್ಮ ಬಡ ದಲಿತರು, ಕೂಲಿ ಕಾರ್ಮಿಕರು, ಬಡವರು ಬಂಡೆಗಳ ಮೇಲೆ ಮನೆಗಳನ್ನ ಕಟ್ಕೊಂಡ್ರೆ ಈ ತಾಲೂಕು ತಹಶೀಲ್ದಾರರು, ನಾಡ ಕಚೇರಿ ಉಪ ತಹಶೀಲ್ದಾರರು ಮತ್ತೆ ರಾಜಸ್ವ ನಿರೀಕ್ಷಕರು, ಗ್ರಾಮ ಲೆಕ್ಕಾಧಿಕಾರಿಗಳು ಮತ್ತೆ ಗ್ರಾಮ ಸಹಾಯಕರನ್ನು ಕರ್ಕೊಂಡು ಹೋಗಿ ಏಕಾಏಕಿ ಮನೆಗಳನ್ನ ಧ್ವಂಸ ಮಾಡಿ ಇವತ್ತು ತಾಲೂಕು ಆಡಳಿತ ದಲಿತ ವಿರೋಧಿ ನೀತಿಯನ್ನ ಅನುಸರಿಸಿದೆ. ನಮ್ಮ ದಲಿತರ ಮನೆಗಳನ್ನ ತೆರವುಗೊಳಿಸಿದಕ್ಕೆ ನಮ್ಗೆ ಬೇಜಾರಿಲ್ಲ ಸ್ವಾಮಿ. ಇವತ್ತು ಇದೇ ಕಾಳಜಿಯನ್ನ ಸರ್ಕಾರಿ ಜಮೀನುಗಳನ್ನ ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ಇವತ್ತು ನೀವು ಯಾಕೆ ಕ್ರಮವನ್ನ ಕೈಗೊಂಡಿಲ್ಲ ಅಂತಕ್ಕಂಥ ಪ್ರಶ್ನೆಯನ್ನ ಇವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಇವತ್ತು ವಾದವನ್ನ ಮನ್ನಣೆ ಮಾಡುತ್ತೆ. ಅಲ್ಲ ಸ್ವಾಮಿ, ಇವತ್ತು ಮಾಲೂರು ತಾಲೂಕಿನಲ್ಲಿ ಸರ್ಕಾರಿ ಗೋಮಾಳದ ಜಮೀನುಗಳನ್ನ ಅಕ್ರಮವಾಗಿ ಖಾತೆಗಳನ್ನ ಮಾಡಿ ಅಕ್ರಮವಾಗಿ ಮಾರಾಟವನ್ನ ಮಾಡ್ತಾ ಇರ್ತಕ್ಕಂಥ ದೊಡ್ಡ ಜಾಲನೆ ಇವತ್ತು ಮಾಲೂರು ತಾಲೂಕಿನಲ್ಲಿ ನಡೀತಾ ಇದೆಯಲ್ಲ, ಇವೆಲ್ಲ ನಿಮ್ಮ ಕಣ್ಣಿಗೆ ಬೀಳಿಲ್ವಾ? ಇವತ್ತು ದಲಿತರು, ಬಡವರು, ಕೂಲಿ ಕಾರ್ಮಿಕರು ಸಾಲ ಸೋಲ ಮಾಡಿ 2 ಲಕ್ಷ 3 ಲಕ್ಷ ಖರ್ಚು ಮಾಡಿ ಮನೆಗಳನ್ನ ಕಟ್ಕೊಂಡ್ರೆ ಇವತ್ತು ಏಕಾಏಕಿ ಯಾವುದೇ ಅನುಮತಿಯನ್ನ ಕೊಡ್ದೇನೆ, ಯಾವುದೇ ಯಾರಿಗೆ ಅವ್ರಿಗೆ ನೋಟಿಸ್ ಕೊಡ್ದೇನೆ ನೀವು ಏಕಾಏಕಿ ತೆರವುಗೊಳಿಸಿರಲ್ಲ. ಇದು ರಾಜಕಾರಣಿಗಳ ಬೂಟ್ ನೆಕ್ಕುವ ತಾಲೂಕು ಆಡಳಿತ ಅಧಿಕಾರಿಗಳ ಕೆಲಸನ ಸ್ವಾಮಿ ಇದು. ಇವತ್ತು ಸಾರ್ವಜನಿಕರ ಹಿತಾಸಕ್ತಿಗೋಸ್ಕರ ಸರ್ಕಾರದ ಅಧಿಕಾರಿಗಳಿದ್ದಾರೋ ಅಥವಾ ರಾಜಕಾರಣಿಗಳ ಬೂಟ್ ನೆಕ್ಕೋದಿಕ್ಕಿದಾರೋ ಅಂತಕ್ಕಂಥದ್ದು ಇವತ್ತು ಕರ್ನಾಟಕ ಸಂಘರ್ಷ ಸಮಿತಿ ಇವತ್ತು ಸರ್ಕಾರವನ್ನ ಪ್ರಶ್ನೆ ಮಾಡ್ತಾ ಇದೆ. ಇದೇ ಅಲ್ಲ, ಇವತ್ತು ಇದೆಲ್ಲ ಗುಂಡು ತೋಪು. ಇವಾಗ ಅಕ್ರಮವಾಗಿ ಈ ಖಾತೆಗಳನ್ನ ಮಾಡ್ಕೊಂಡಿರ್ತಕ್ಕಂಥದ್ದು, ಈ ಬಂಕ್ ಇರ್ತಕ್ಕಂಥದ್ದು ಸಹ ಗುಂಡು ತೋಪಿನಲ್ಲೇ.
ಇವೆಲ್ಲ ಕಣ್ಣಿಗೆ ಕಾಣ್ತಿಲ್ಲ ಸ್ವಾಮಿ ನಿಮ್ಗೆ. ಇವತ್ತು ಸರ್ಕಾರಿ ಜಾಗದಲ್ಲಿ ಬಡವರು, ದಲಿತರು, ದೀನ ದಲಿತರು, ಅಲ್ಪಸಂಖ್ಯಾತರು ಮನೆಗಳನ್ನ ಕಟ್ಕೊಂಡ್ರೆ ನಿಮ್ಗೆ ಅಕ್ರಮ ಆಗುತ್ತೆ. ಆದ್ರೆ ಸರ್ಕಾರಿ ಗುಂಡುತೋಪಲ್ಲಿ ಅಕ್ರಮವಾಗಿ ಮನೆಗಳನ್ನ ಕಟ್ಕೊಳ್ಳಿ, ಸರ್ಕಾರಿ ಗೋಮಾಳದಲ್ಲಿ ಅಕ್ರಮವಾಗಿ ಸೈಟ್ಗಳನ್ನ ಮಾರಾಟ ಮಾಡ್ಲಿ, ಅದು ನಿಮ್ಗೆ ಕಣ್ಣು ಕಾಣಿಸಲ್ವಾ? ನೀವಿರ್ತಕ್ಕಂಥದ್ದು ಸಾರ್ವಜನಿಕರ ಹಿತಾಸಕ್ತಿಗೋಸ್ಕರ ಇದ್ದೀರೋ ಅಥವಾ ರಾಜಕಾರಣಿಗಳ ಬೂಟ್ ನೆಕ್ಕೋದಕ್ಕೋಸ್ಕರ ಇದ್ದೀರೋ ಅಂತಕ್ಕಂಥದ್ದು ಇವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರಶ್ನೆ ಮಾಡುತ್ತೆ. ಇವತ್ತು ಬಸ್ ಸ್ಟ್ಯಾಂಡ್, ಇವತ್ತು ಗ್ರಾಮ ಠಾಣದಲ್ಲಿರ್ತಕ್ಕಂಥ ಮಾಸ್ತಿ ಬಸ್ ಸ್ಟ್ಯಾಂಡ್ ಅನ್ನಿ ಇವತ್ತು ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟಿರ್ತಕ್ಕಂಥ ಕ್ವಾರ್ಟರ್ಸ್ಗಳನ್ನ, ಈ ಖಾತೆಗಳನ್ನ ಬೇರೆಯವ್ರಿಗೆ ಈ ಖಾತೆಗಳನ್ನ ಮಾಡಿದಿರಿ. ಬಸ್ ಸ್ಟ್ಯಾಂಡ್ ಅನ್ನ ಒತ್ತುವರಿ ಮಾಡ್ಕೊಂಡಿರ್ತಕ್ಕಂಥವ್ರನ್ನೆಲ್ಲ ತೆರವುಗೊಳಿಸಲಿಕ್ಕೆ ನಿಮ್ ಕೈಲಿ ಸಾಧ್ಯ ಇಲ್ಲ. ಆದ್ರೆ ಬಡವರು ಮಾತ್ರ ಮನೆ ಕಟ್ಕೋಬಾರ್ದು. ಇವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒಂದು ಒತ್ತಾಯವನ್ನ ಮಾಡುತ್ತೆ. ಏನು ಸರ್ಕಾರಿ ಸರ್ವೆ ನಂಬರ್ 525ರಲ್ಲಿ ಉಳಿಕೆ ಇರ್ತಕ್ಕಂಥ 67 ಎಕರೆ 19 ಗುಂಟೆ ಜಮೀನನ್ನ ಈ ಕೂಡಲೇ ಸರ್ವೆ ಮಾಡಿಕೊಂಡು ಒತ್ತುವರಿಯನ್ನ ತೆರವುಗೊಳಿಸಿ ಸರ್ಕಾರದ ವಶಕ್ಕೆ ಪಡ್ಕೊಳ್ಬೇಕು ಅಂತೇಳಿ ಕರ್ನಾಟಕ ದಲಿತ ಸಂಘರ್ಷ ಒತ್ತಾಯಿಸುತ್ತೆ. ಅದೇ ಅಲ್ಲದೆ ಇವತ್ತು 350ರಲ್ಲಿ ಗುಂಡುತೋಪು ಇದೇ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಕಣ್ಣಿದ್ದು ಕೂಡರಂತೆ ವರ್ತನೆ ಮಾಡಿ ಬೇರೆಯವರಿಗೆಲ್ಲ ಈ ಖಾತೆಗಳನ್ನ ಮಾಡಿ ಸರ್ಕಾರಿ ಜಮೀನು ಬೇರೆಯವ್ರಿಗೆ ಖಾಸಗಿ ಅದರ ಪಾಲಾಗುವಂತೆ ನೋಡ್ಕೊಳ್ತಾ ಇದೆ. ಈ ಕೂಡಲೇ ಗುಂಡುತೋಪು ಜಮೀನನ್ನು ಸಹ ಸರ್ವೆ ಮಾಡಿಸ್ಬೇಕು, ಸರ್ಕಾರದ ವಶಕ್ಕೆ ಪಡಿಬೇಕು ಅಂತೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒತ್ತಾಯಿಸುತ್ತೆ. ಅದೇ ಅಲ್ಲದೆ ಮಾಸ್ತಿ ಬಸ್ ಸ್ಟ್ಯಾಂಡ್ ಏನಿದೆ ಇವತ್ತು, ಆ ಬಸ್ ಸ್ಟ್ಯಾಂಡ್ ನ ಜಾಗವನ್ನ ಎಷ್ಟು ಜಾಗ ಇತ್ತ ಅಂತಕ್ಕಂಥದ್ದು ಗ್ರಾಮ ಪಂಚಾಯತಿಯಲ್ಲಿ ಮಾಹಿತಿ ಇದೆ. ಈ ಕೂಡಲೇ ಅದನ್ನ ಸರ್ವೆ ಮಾಡಿಸಿ ಯಾರ್ಯಾರು ಒತ್ತುವರಿ ಮಾಡ್ಕೊಂಡಿದಾರೋ, ಸರ್ಕಾರಿ ಕ್ವಾರ್ಟರ್ಸ್ ಗಳನ್ನು ಸಮೇತ ಒತ್ತುವರಿ ಮಾಡ್ಕೊಂಡು ಈ ಖಾತೆಗಳನ್ನು ಮಾಡ್ಕೊಂಡಿದಾರೋ ಅದ್ರ ಬಗ್ಗೆ ಎಲ್ಲ ಸಹ ತನಿಖೆ ಆಗ್ಬೇಕು ಅಂತೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒತ್ತಾಯಿಸುತ್ತೆ. ಅದೇ ಅಲ್ಲದೆ ಸರ್ವೆ ನಂಬರ್ 525ರಲ್ಲಿ ಅಂಬೇಡ್ಕರ್ ಸಮುದಾಯ ಭವನ ಮತ್ತು ಅಧ್ಯಯನ ಕೇಂದ್ರಕ್ಕಾಗಿ 10 ಎಕರೆ ಮೀಸಲಿಡಬೇಕು ಅಂತೇಳಿ ಕರ್ನಾಟಕ ದಲಿತ ಸಂಘ ಒತ್ತಾಯಿಸುತ್ತೆ. ಅದೇ ಅಲ್ಲದೆ ಈ ಮಾಸ್ತಿ ಮತ್ತು ಸುತ್ತಮುತ್ತಲು ನಿವೇಶನ ರಹಿತ ಬಡವರು ಏನಿದ್ದಾರೆ ಅವ್ರಿಗೋಸ್ಕರ 5 ಎಕರೆ ಜಮೀನನ್ನ 525 ಸರ್ವೆ ನಂಬರ್ ಅಲ್ಲಿ ಮೀಸಲಾಗಿಡಬೇಕು ಅಂತ ಹೇಳಿ ಕರ್ನಾಟಕ ಸಂಘರ್ಷ ಸಮಿತಿ ಒತ್ತಾಯಿಸುತ್ತೆ. ಅದೇ ಅಲ್ಲದೆ ಏನಿವತ್ತು ಮಾಸ್ತಿ ಗ್ರಾಮದಲ್ಲಿ, ಮಾಸ್ತಿ ಹೋಬಳಿ ಪಾಳ್ಯ ಗ್ರಾಮದಲ್ಲಿ ದಲಿತರೇ ಇರ್ತಕ್ಕಂಥ ಪಾಳ್ಯದಲ್ಲಿ 2 ಎಕರೆ ಸ್ಮಶಾನದ ಜಮೀನನ್ನ ಪ್ರಭಾವಿ ಗಣಗಾನಹಳ್ಳಿ ವ್ಯಕ್ತಿ ಒತ್ತುವರಿಯನ್ನ ಮಾಡಿಕೊಂಡು ಕೃಷಿಯನ್ನ ಮಾಡ್ತಾ ಇದ್ದಾನೆ. ಇವತ್ತು ನಮ್ಮಂತವರು ಬಡವರು ಯಾರಾದ್ರೂ ತೀರ್ಕೊಂಡ್ರೆ ಅವ್ರು ಹೂಳೋದಕ್ಕೂ ಕೂಡ ಜಾಗ ಇಲ್ಲ ಸ್ವಾಮಿ. ಇದನ್ನ ಸರ್ವೆ ಮಾಡ್ತಿದ್ರೆ ತಾಲೂಕು ಆಡಳಿತ ಸಾಧ್ಯ ಆಗಲ್ಲ. ಆದ್ರೆ ಬಡವರು, ದೀನದಲಿತರು ಮತ್ತೆ ಕೂಲಿ ಕಾರ್ಮಿಕರು ಕಟ್ಕೊಳ್ತಕ್ಕಂತ ಮನೆಗಳ ಮೇಲೆ ಏಕಾಏಕಿ ತೆರವುಗೊಳಿಸ್ತಿರಲ್ಲ ತಾಲೂಕು ದಂಡಾಧಿಕಾರಿಗಳೇ, ಇವತ್ತು ನಿಮ್ಗೆ ನೈತಿಕತೆ ಇದ್ರೆ ದಯವಿಟ್ಟು ಈ ಕೂಡಲೇ ಸರ್ವೆ ನಂಬರ್ 525ರಲ್ಲಿ ಉಳಿಕೆ ಇರ್ತಕ್ಕಂತ ಜಮೀನನ್ನ ಸರ್ವೆ ಮಾಡಿಸಿ ಒತ್ತುವರಿಯನ್ನ ತೆರವುಗೊಳಿಸಿ ಸರ್ಕಾರದ ವಶಕ್ಕೆ ತೆಗೆದುಕೊಳ್ಳಿ. ಅವತ್ತು ನೀವು ತಾಲೂಕು ದಂಡಾಧಿಕಾರಿಗಳು ಎತ್ಕೊಳ್ತೀರಿ. ಅದು ಬಿಟ್ರೆ ಈಗ ಇಲ್ಲೊಬ್ಬ ರಾಜಸ್ವ ನಿರೀಕ್ಷಕರಿದ್ದಾರೆ ನಾರಾಯಣ ಸ್ವಾಮಿ ಅಂತೇಳಿ, ಇವರು ಅವ್ರ ಇವರ ಕೆಲಸ ಮಾಡ್ಕೊಡೋದಕ್ಕಿದ್ದಾರೆ ವಿನಃ ಸರ್ಕಾರಿ ಕೆಲಸ ಮಾಡ್ಲಿಕ್ಕೆ ಇವ್ರು ಯಾರು ಇದ್ದಂಗಿಲ್ಲ ಮೋಸ್ಟ್ಲಿ. ದಯವಿಟ್ಟು ಕರ್ನಾಟಕ ಸಂಘರ್ಷ ಸಮಿತಿ ಇವತ್ತು ಪಾದಯಾತ್ರೆ ಮಾಡ್ತಾ ಇರ್ತಕ್ಕಂಥ ಉದ್ದೇಶ ಒಂದೇ, ಸರ್ಕಾರಿ ಜಮೀನು ಎಲ್ಲೆಲ್ಲಿ ಇದೆಯೋ ಅದನ್ನ ಸರ್ವೆ ಮಾಡಿಸ್ಬೇಕು, ಒತ್ತುವರಿಯನ್ನ ತೆರವುಗೊಳಿಸಬೇಕು ಅಂತೇಳಿ ಕರ್ನಾಟಕ ಸಂಘರ್ಷ ಸಮಿತಿ ಒತ್ತಾಯಿಸುತ್ತೆ.
ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ ನ್ಯೂಸ್ 5.